ನಾನು ಕ್ರಿಸ್ತರ ಶರೀರವಾಗಿದ್ದೇನೆ. ಸೈತಾನನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರವಾಗಲಿ ಸ್ಥಾನವಾಗಲಿ ಇಲ್ಲ. ನಾನು ಒಳ್ಳೆಯತನದಿಂದ ಕೆಟ್ಟದ್ದನ್ನು ಜಯಿಸುತ್ತೇನೆ. ನಾನು ದೇವರಿಗೆ ಸೇರಿದವನಾದ್ದರಿಂದ ನಾನು ಸೈತಾನನನ್ನು ಜಯಿಸಿದ್ದೇನೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನಲ್ಲಿರುವ ಆತ್ಮರು ಹೆಚ್ಚು ಶ್ರೇಷ್ಠರಾಗಿದ್ದಾರೆ. ನನ್ನೊಂದಿಗೆ ದೇವರಿರುವುದರಿಂದ ನಾನು ಯಾವ ಕೆಡುಕುಗಳಿಗೂ ಭಯಪಡುವುದಿಲ್ಲ. ನಿಮ್ಮ ವಾಕ್ಯ ಮತ್ತು ನಿಮ್ಮ ಆತ್ಮ ನನಗೆ ಸಮಾಧಾನ ನೀಡಿವೆ. ನಾನು ಸಂಕಟಗಳಿಂದ ದೂರವಾಗಿದ್ದೇನೆ ಹಾಗೂ ಯಾವುದೇ ಭಯವು ನನ್ನೆಡೆಗೆ ಸುಳಿಯುವುದಿಲ್ಲ. ನಾನು ದೇವರೊಡನೆ ಸತ್ಸಂಬಂಧದಲ್ಲಿ ಇರುವುದರಿಂದ ನನ್ನ ವಿರುದ್ಧವಾಗಿ ಹೂಡಿದ ಯಾವ ಶಸ್ತ್ರವೂ ಪ್ರಯೋಜನಕಾರಿಯಾಗದು. ನದಿಯ ಬದಿಯಲ್ಲಿ ಬೆಳೆದಿರುವ ಮರಗಳು ಫಲ ನೀಡುವಂತೆ ನನ್ನ ಕಾರ್ಯಗಳೆಲ್ಲ ಫಲ ನೀಡುವು. ದೇವರ ಚಿತ್ತದಂತೆ ನಾನು ಈ ಲೋಕದಲ್ಲಿರುವ ಕೆಡುಕುಗಳಿಂದ ಬಿಡುಗಡೆ ಹೊಂದಿದ್ದೇನೆ. ನಾನಿರುವೆಡೆ ಯಾವ ಕೆಡುಕುಗಳಾಗಲಿ ಯಾವ ಹಾನಿಯಾಗಲಿ ಸಂಭವಿಸುವುದಿಲ್ಲ. ನಾನು ಹೋದೆಡೆಯೆಲ್ಲ ನನ್ನನ್ನು ಕಾಯುವುದಕ್ಕೆ ದೇವರು ತಮ್ಮ ದೂತರನ್ನು ಸದಾ ನನ್ನ ಬಳಿ ಬಿಟ್ಟಿದ್ದಾರೆ. ನನ್ನ ಜೀವನದುದ್ದಕ್ಕೂ ದೇವದೂತರ ರಕ್ಷಣೆ ನನಗಿದೆ. ದೈವವಾಕ್ಯದ ಪರಿಪಾಲಕ ನಾನಾಗಿದ್ದು ನನ್ನ ಕಾರ್ಯಗಳಿಂದ ನಾನು ಆಶೀರ್ವದಿತನಾಗಿದ್ದೇನೆ. ಇದರಿಂದ ನಾನು ಸಂತೋಷಭರಿತನಾಗಿದ್ದೇನೆ. ನನ್ನ ವಿರುದ್ಧವಾಗಿ ಬರುವ ದುಷ್ಟನ ಪ್ರತಿಯೊಂದು ಷಡ್ಯಂತ್ರಗಳನ್ನು ವಿಶ್ವಾಸವೆಂಬ ಗುರಾಣಿಯನ್ನು ಹಿಡಿದು ಎದುರಿಸುತ್ತೇನೆ. ಕ್ರಿಸ್ತರು ನನ್ನನ್ನು ಧರ್ಮಶಾಸ್ತ್ರದ ಕಾನೂನಿನ ಶಾಪದಿಂದ ಮುಕ್ತಗೊಳಿಸಿದ್ದಾರೆ. ಆದುದರಿಂದ ಯಾವ ರೋಗವೂ ನನ್ನ ಶರೀರಕ್ಕೆ ಎರಗದಂತೆ ಕಟ್ಟಪ್ಪಣೆ ಮಾಡುತ್ತೇನೆ. ಯಾವುದೇ ಸೋಂಕು ಹಾಗೂ ರೋಗದ ವೈರಾಣುಗಳು ನನ್ನ ದೇಹದೆಡೆ ಬಂದಲ್ಲಿ ತಕ್ಷಣವೇ ಯೇಸುವಿನ ನಾಮದಲ್ಲಿ ನಿರ್ನಾಮವಾಗುತ್ತವೆ. ನನ್ನ ಶರೀರದ ಪ್ರತಿಯೊಂದು ಅವಯವಗಳನ್ನು ಯಾವ ಕಾರ್ಯಗಳನ್ನು ನಿರ್ವಹಿಸಲು ದೇವರು ಸೃಷ್ಟಿಸಿದ್ದಾರೋ ಆ ಕಾರ್ಯಗಳನ್ನು ಸಂಪೂರ್ಣತೆಯಿಂದ ನಿರ್ವಹಿಸುತ್ತಿರುತ್ತವೆ. ಹಾಗೂ ನನ್ನ ದೇಹದಲ್ಲಿ ಉಂಟಾಗುವ ಅಸ್ವಾಭಾವಿಕ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ನಿಷೇಧಿಸುತ್ತೇನೆ. ನಾನು ಜಯಶಾಲಿಯಾಗಿದ್ದೇನೆ ಹಾಗೂ ನಾನು ಕ್ರಿಸ್ತರ ಪರಿಶುದ್ಧವಾದ ರಕ್ತದಿಂದ ಮತ್ತು ನನ್ನ ಸಾಕ್ಷಿಯಿಂದ ಈ ಲೋಕವನ್ನು ಜಯಿಸುತ್ತೇನೆ. ನಾನು ದೇವರಿಗೆ ವಿಧೇಯನಾಗಿದ್ದೇನೆ. ನಾನು ಯೇಸುವಿನ ನಾಮದಲ್ಲಿ ಸೈತಾನನನ್ನು ಪ್ರತಿಭಟಿಸುವುದರಿಂದ ಅವನು ನನ್ನಿಂದ ಓಡಿ ಹೋಗುತ್ತಾನೆ. ಸ್ವರ್ಗದಲ್ಲಿ ದೇವರ ವಾಕ್ಯವು ಸದಾ ನೆಲೆಯಾಗಿರುವುದರಿಂದ ಇದನ್ನೇ ನಾನು ಭೂಲೋಕದಲ್ಲಿಯೂ ಪ್ರತಿಷ್ಠಾಪಿಸುತ್ತೇನೆ. ದೇವರು ಕಲಿಸಿದ ಶಾಂತಿ ಸಮಾಧಾನವೇ ನನಗೂ ನನ್ನ ಕುಟುಂಬದವರಿಗೂ ಉನ್ನತವಾದುದಾಗಿದೆ. ನಾನು ಮತ್ತು ನನ್ನ ಕುಟುಂಬದವರು ರಕ್ಷಿಸಲ್ಪಟ್ಟಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಶ್ರೀಮಂತರಾಗಿದ್ದೇವೆ.
ನಾನು ಮತ್ತು ನನ್ನ ಕುಟುಂಬದವರು ಆರೋಗ್ಯವಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಅಭಿಷೇಕ ಹೊಂದಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಸಂಪೂರ್ಣತೆಯುಳ್ಳವರಾಗಿದ್ದೇವೆ. ನನ್ನ ಹಾಗೂ ನನ್ನ ಕುಟುಂಬದವರ ಜೀವನದಲ್ಲಿ ಯಾವ ಒಡಕುಗಳಾಗಲಿ, ಯಾವ ಕೊರತೆಯಾಗಲಿ ಇಲ್ಲವೇ ಇಲ್ಲ. ಆಮೇನ್. ನಾನು ಕ್ರಿಸ್ತರ ಶರೀರವಾಗಿದ್ದೇನೆ. ಸೈತಾನನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರವಾಗಲಿ ಸ್ಥಾನವಾಗಲಿ ಇಲ್ಲ. ನಾನು ಒಳ್ಳೆಯತನದಿಂದ ಕೆಟ್ಟದ್ದನ್ನು ಜಯಿಸುತ್ತೇನೆ. ನಾನು ದೇವರಿಗೆ ಸೇರಿದವನಾದ್ದರಿಂದ ನಾನು ಸೈತಾನನನ್ನು ಜಯಿಸಿದ್ದೇನೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನಲ್ಲಿರುವ ಆತ್ಮರು ಹೆಚ್ಚು ಶ್ರೇಷ್ಠರಾಗಿದ್ದಾರೆ. ನನ್ನೊಂದಿಗೆ ದೇವರಿರುವುದರಿಂದ ನಾನು ಯಾವ ಕೆಡುಕುಗಳಿಗೂ ಭಯಪಡುವುದಿಲ್ಲ. ನಿಮ್ಮ ವಾಕ್ಯ ಮತ್ತು ನಿಮ್ಮ ಆತ್ಮ ನನಗೆ ಸಮಾಧಾನ ನೀಡಿವೆ. ನಾನು ಸಂಕಟಗಳಿಂದ ದೂರವಾಗಿದ್ದೇನೆ ಹಾಗೂ ಯಾವುದೇ ಭಯವು ನನ್ನೆಡೆಗೆ ಸುಳಿಯುವುದಿಲ್ಲ. ನಾನು ದೇವರೊಡನೆ ಸತ್ಸಂಬಂಧದಲ್ಲಿ ಇರುವುದರಿಂದ ನನ್ನ ವಿರುದ್ಧವಾಗಿ ಹೂಡಿದ ಯಾವ ಶಸ್ತ್ರವೂ ಪ್ರಯೋಜನಕಾರಿಯಾಗದು. ನದಿಯ ಬದಿಯಲ್ಲಿ ಬೆಳೆದಿರುವ ಮರಗಳು ಫಲ ನೀಡುವಂತೆ ನನ್ನ ಕಾರ್ಯಗಳೆಲ್ಲ ಫಲ ನೀಡುವು. ದೇವರ ಚಿತ್ತದಂತೆ ನಾನು ಈ ಲೋಕದಲ್ಲಿರುವ ಕೆಡುಕುಗಳಿಂದ ಬಿಡುಗಡೆ ಹೊಂದಿದ್ದೇನೆ. ನಾನಿರುವೆಡೆ ಯಾವ ಕೆಡುಕುಗಳಾಗಲಿ ಯಾವ ಹಾನಿಯಾಗಲಿ ಸಂಭವಿಸುವುದಿಲ್ಲ. ನಾನು ಹೋದೆಡೆಯೆಲ್ಲ ನನ್ನನ್ನು ಕಾಯುವುದಕ್ಕೆ ದೇವರು ತಮ್ಮ ದೂತರನ್ನು ಸದಾ ನನ್ನ ಬಳಿ ಬಿಟ್ಟಿದ್ದಾರೆ. ನನ್ನ ಜೀವನದುದ್ದಕ್ಕೂ ದೇವದೂತರ ರಕ್ಷಣೆ ನನಗಿದೆ. ದೈವವಾಕ್ಯದ ಪರಿಪಾಲಕ ನಾನಾಗಿದ್ದು ನನ್ನ ಕಾರ್ಯಗಳಿಂದ ನಾನು ಆಶೀರ್ವದಿತನಾಗಿದ್ದೇನೆ. ಇದರಿಂದ ನಾನು ಸಂತೋಷಭರಿತನಾಗಿದ್ದೇನೆ. ನನ್ನ ವಿರುದ್ಧವಾಗಿ ಬರುವ ದುಷ್ಟನ ಪ್ರತಿಯೊಂದು ಷಡ್ಯಂತ್ರಗಳನ್ನು ವಿಶ್ವಾಸವೆಂಬ ಗುರಾಣಿಯನ್ನು ಹಿಡಿದು ಎದುರಿಸುತ್ತೇನೆ. ಕ್ರಿಸ್ತರು ನನ್ನನ್ನು ಧರ್ಮಶಾಸ್ತ್ರದ ಕಾನೂನಿನ ಶಾಪದಿಂದ ಮುಕ್ತಗೊಳಿಸಿದ್ದಾರೆ. ಆದುದರಿಂದ ಯಾವ ರೋಗವೂ ನನ್ನ ಶರೀರಕ್ಕೆ ಎರಗದಂತೆ ಕಟ್ಟಪ್ಪಣೆ ಮಾಡುತ್ತೇನೆ. ಯಾವುದೇ ಸೋಂಕು ಹಾಗೂ ರೋಗದ ವೈರಾಣುಗಳು ನನ್ನ ದೇಹದೆಡೆ ಬಂದಲ್ಲಿ ತಕ್ಷಣವೇ ಯೇಸುವಿನ ನಾಮದಲ್ಲಿ ನಿರ್ನಾಮವಾಗುತ್ತವೆ. ನನ್ನ ಶರೀರದ ಪ್ರತಿಯೊಂದು ಅವಯವಗಳನ್ನು ಯಾವ ಕಾರ್ಯಗಳನ್ನು ನಿರ್ವಹಿಸಲು ದೇವರು ಸೃಷ್ಟಿಸಿದ್ದಾರೋ ಆ ಕಾರ್ಯಗಳನ್ನು ಸಂಪೂರ್ಣತೆಯಿಂದ ನಿರ್ವಹಿಸುತ್ತಿರುತ್ತವೆ. ಹಾಗೂ ನನ್ನ ದೇಹದಲ್ಲಿ ಉಂಟಾಗುವ ಅಸ್ವಾಭಾವಿಕ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ನಿಷೇಧಿಸುತ್ತೇನೆ.
ನಾನು ಜಯಶಾಲಿಯಾಗಿದ್ದೇನೆ ಹಾಗೂ ನಾನು ಕ್ರಿಸ್ತರ ಪರಿಶುದ್ಧವಾದ ರಕ್ತದಿಂದ ಮತ್ತು ನನ್ನ ಸಾಕ್ಷಿಯಿಂದ ಈ ಲೋಕವನ್ನು ಜಯಿಸುತ್ತೇನೆ. ನಾನು ದೇವರಿಗೆ ವಿಧೇಯನಾಗಿದ್ದೇನೆ. ನಾನು ಯೇಸುವಿನ ನಾಮದಲ್ಲಿ ಸೈತಾನನನ್ನು ಪ್ರತಿಭಟಿಸುವುದರಿಂದ ಅವನು ನನ್ನಿಂದ ಓಡಿ ಹೋಗುತ್ತಾನೆ. ಸ್ವರ್ಗದಲ್ಲಿ ದೇವರ ವಾಕ್ಯವು ಸದಾ ನೆಲೆಯಾಗಿರುವುದರಿಂದ ಇದನ್ನೇ ನಾನು ಭೂಲೋಕದಲ್ಲಿಯೂ ಪ್ರತಿಷ್ಠಾಪಿಸುತ್ತೇನೆ. ದೇವರು ಕಲಿಸಿದ ಶಾಂತಿ ಸಮಾಧಾನವೇ ನನಗೂ ನನ್ನ ಕುಟುಂಬದವರಿಗೂ ಉನ್ನತವಾದುದಾಗಿದೆ. ನಾನು ಮತ್ತು ನನ್ನ ಕುಟುಂಬದವರು ರಕ್ಷಿಸಲ್ಪಟ್ಟಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಶ್ರೀಮಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಆರೋಗ್ಯವಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಅಭಿಷೇಕ ಹೊಂದಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಸಂಪೂರ್ಣತೆಯುಳ್ಳವರಾಗಿದ್ದೇವೆ. ನನ್ನ ಹಾಗೂ ನನ್ನ ಕುಟುಂಬದವರ ಜೀವನದಲ್ಲಿ ಯಾವ ಒಡಕುಗಳಾಗಲಿ, ಯಾವ ಕೊರತೆಯಾಗಲಿ ಇಲ್ಲವೇ ಇಲ್ಲ. ಆಮೇನ್. ನಾನು ಕ್ರಿಸ್ತರ ಶರೀರವಾಗಿದ್ದೇನೆ. ಸೈತಾನನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರವಾಗಲಿ ಸ್ಥಾನವಾಗಲಿ ಇಲ್ಲ. ನಾನು ಒಳ್ಳೆಯತನದಿಂದ ಕೆಟ್ಟದ್ದನ್ನು ಜಯಿಸುತ್ತೇನೆ. ನಾನು ದೇವರಿಗೆ ಸೇರಿದವನಾದ್ದರಿಂದ ನಾನು ಸೈತಾನನನ್ನು ಜಯಿಸಿದ್ದೇನೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನಲ್ಲಿರುವ ಆತ್ಮರು ಹೆಚ್ಚು ಶ್ರೇಷ್ಠರಾಗಿದ್ದಾರೆ. ನನ್ನೊಂದಿಗೆ ದೇವರಿರುವುದರಿಂದ ನಾನು ಯಾವ ಕೆಡುಕುಗಳಿಗೂ ಭಯಪಡುವುದಿಲ್ಲ. ನಿಮ್ಮ ವಾಕ್ಯ ಮತ್ತು ನಿಮ್ಮ ಆತ್ಮ ನನಗೆ ಸಮಾಧಾನ ನೀಡಿವೆ. ನಾನು ಸಂಕಟಗಳಿಂದ ದೂರವಾಗಿದ್ದೇನೆ ಹಾಗೂ ಯಾವುದೇ ಭಯವು ನನ್ನೆಡೆಗೆ ಸುಳಿಯುವುದಿಲ್ಲ. ನಾನು ದೇವರೊಡನೆ ಸತ್ಸಂಬಂಧದಲ್ಲಿ ಇರುವುದರಿಂದ ನನ್ನ ವಿರುದ್ಧವಾಗಿ ಹೂಡಿದ ಯಾವ ಶಸ್ತ್ರವೂ ಪ್ರಯೋಜನಕಾರಿಯಾಗದು. ನದಿಯ ಬದಿಯಲ್ಲಿ ಬೆಳೆದಿರುವ ಮರಗಳು ಫಲ ನೀಡುವಂತೆ ನನ್ನ ಕಾರ್ಯಗಳೆಲ್ಲ ಫಲ ನೀಡುವು. ದೇವರ ಚಿತ್ತದಂತೆ ನಾನು ಈ ಲೋಕದಲ್ಲಿರುವ ಕೆಡುಕುಗಳಿಂದ ಬಿಡುಗಡೆ ಹೊಂದಿದ್ದೇನೆ. ನಾನಿರುವೆಡೆ ಯಾವ ಕೆಡುಕುಗಳಾಗಲಿ ಯಾವ ಹಾನಿಯಾಗಲಿ ಸಂಭವಿಸುವುದಿಲ್ಲ. ನಾನು ಹೋದೆಡೆಯೆಲ್ಲ ನನ್ನನ್ನು ಕಾಯುವುದಕ್ಕೆ ದೇವರು ತಮ್ಮ ದೂತರನ್ನು ಸದಾ ನನ್ನ ಬಳಿ ಬಿಟ್ಟಿದ್ದಾರೆ. ನನ್ನ ಜೀವನದುದ್ದಕ್ಕೂ ದೇವದೂತರ ರಕ್ಷಣೆ ನನಗಿದೆ. ದೈವವಾಕ್ಯದ ಪರಿಪಾಲಕ ನಾನಾಗಿದ್ದು ನನ್ನ ಕಾರ್ಯಗಳಿಂದ ನಾನು ಆಶೀರ್ವದಿತನಾಗಿದ್ದೇನೆ. ಇದರಿಂದ ನಾನು ಸಂತೋಷಭರಿತನಾಗಿದ್ದೇನೆ. ನನ್ನ ವಿರುದ್ಧವಾಗಿ ಬರುವ ದುಷ್ಟನ ಪ್ರತಿಯೊಂದು ಷಡ್ಯಂತ್ರಗಳನ್ನು ವಿಶ್ವಾಸವೆಂಬ ಗುರಾಣಿಯನ್ನು ಹಿಡಿದು ಎದುರಿಸುತ್ತೇನೆ. ಕ್ರಿಸ್ತರು ನನ್ನನ್ನು ಧರ್ಮಶಾಸ್ತ್ರದ ಕಾನೂನಿನ ಶಾಪದಿಂದ ಮುಕ್ತಗೊಳಿಸಿದ್ದಾರೆ. ಆದುದರಿಂದ ಯಾವ ರೋಗವೂ ನನ್ನ ಶರೀರಕ್ಕೆ ಎರಗದಂತೆ ಕಟ್ಟಪ್ಪಣೆ ಮಾಡುತ್ತೇನೆ. ಯಾವುದೇ ಸೋಂಕು ಹಾಗೂ ರೋಗದ ವೈರಾಣುಗಳು ನನ್ನ ದೇಹದೆಡೆ ಬಂದಲ್ಲಿ ತಕ್ಷಣವೇ ಯೇಸುವಿನ ನಾಮದಲ್ಲಿ ನಿರ್ನಾಮವಾಗುತ್ತವೆ.
ನನ್ನ ಶರೀರದ ಪ್ರತಿಯೊಂದು ಅವಯವಗಳನ್ನು ಯಾವ ಕಾರ್ಯಗಳನ್ನು ನಿರ್ವಹಿಸಲು ದೇವರು ಸೃಷ್ಟಿಸಿದ್ದಾರೋ ಆ ಕಾರ್ಯಗಳನ್ನು ಸಂಪೂರ್ಣತೆಯಿಂದ ನಿರ್ವಹಿಸುತ್ತಿರುತ್ತವೆ. ಹಾಗೂ ನನ್ನ ದೇಹದಲ್ಲಿ ಉಂಟಾಗುವ ಅಸ್ವಾಭಾವಿಕ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ನಿಷೇಧಿಸುತ್ತೇನೆ. ನಾನು ಜಯಶಾಲಿಯಾಗಿದ್ದೇನೆ ಹಾಗೂ ನಾನು ಕ್ರಿಸ್ತರ ಪರಿಶುದ್ಧವಾದ ರಕ್ತದಿಂದ ಮತ್ತು ನನ್ನ ಸಾಕ್ಷಿಯಿಂದ ಈ ಲೋಕವನ್ನು ಜಯಿಸುತ್ತೇನೆ. ನಾನು ದೇವರಿಗೆ ವಿಧೇಯನಾಗಿದ್ದೇನೆ. ನಾನು ಯೇಸುವಿನ ನಾಮದಲ್ಲಿ ಸೈತಾನನನ್ನು ಪ್ರತಿಭಟಿಸುವುದರಿಂದ ಅವನು ನನ್ನಿಂದ ಓಡಿ ಹೋಗುತ್ತಾನೆ. ಸ್ವರ್ಗದಲ್ಲಿ ದೇವರ ವಾಕ್ಯವು ಸದಾ ನೆಲೆಯಾಗಿರುವುದರಿಂದ ಇದನ್ನೇ ನಾನು ಭೂಲೋಕದಲ್ಲಿಯೂ ಪ್ರತಿಷ್ಠಾಪಿಸುತ್ತೇನೆ. ದೇವರು ಕಲಿಸಿದ ಶಾಂತಿ ಸಮಾಧಾನವೇ ನನಗೂ ನನ್ನ ಕುಟುಂಬದವರಿಗೂ ಉನ್ನತವಾದುದಾಗಿದೆ. ನಾನು ಮತ್ತು ನನ್ನ ಕುಟುಂಬದವರು ರಕ್ಷಿಸಲ್ಪಟ್ಟಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಶ್ರೀಮಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಆರೋಗ್ಯವಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಅಭಿಷೇಕ ಹೊಂದಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಸಂಪೂರ್ಣತೆಯುಳ್ಳವರಾಗಿದ್ದೇವೆ. ನನ್ನ ಹಾಗೂ ನನ್ನ ಕುಟುಂಬದವರ ಜೀವನದಲ್ಲಿ ಯಾವ ಒಡಕುಗಳಾಗಲಿ, ಯಾವ ಕೊರತೆಯಾಗಲಿ ಇಲ್ಲವೇ ಇಲ್ಲ. ಆಮೇನ್. ನಾನು ಕ್ರಿಸ್ತರ ಶರೀರವಾಗಿದ್ದೇನೆ. ಸೈತಾನನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರವಾಗಲಿ ಸ್ಥಾನವಾಗಲಿ ಇಲ್ಲ. ನಾನು ಒಳ್ಳೆಯತನದಿಂದ ಕೆಟ್ಟದ್ದನ್ನು ಜಯಿಸುತ್ತೇನೆ. ನಾನು ದೇವರಿಗೆ ಸೇರಿದವನಾದ್ದರಿಂದ ನಾನು ಸೈತಾನನನ್ನು ಜಯಿಸಿದ್ದೇನೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನಲ್ಲಿರುವ ಆತ್ಮರು ಹೆಚ್ಚು ಶ್ರೇಷ್ಠರಾಗಿದ್ದಾರೆ. ನನ್ನೊಂದಿಗೆ ದೇವರಿರುವುದರಿಂದ ನಾನು ಯಾವ ಕೆಡುಕುಗಳಿಗೂ ಭಯಪಡುವುದಿಲ್ಲ. ನಿಮ್ಮ ವಾಕ್ಯ ಮತ್ತು ನಿಮ್ಮ ಆತ್ಮ ನನಗೆ ಸಮಾಧಾನ ನೀಡಿವೆ. ನಾನು ಸಂಕಟಗಳಿಂದ ದೂರವಾಗಿದ್ದೇನೆ ಹಾಗೂ ಯಾವುದೇ ಭಯವು ನನ್ನೆಡೆಗೆ ಸುಳಿಯುವುದಿಲ್ಲ. ನಾನು ದೇವರೊಡನೆ ಸತ್ಸಂಬಂಧದಲ್ಲಿ ಇರುವುದರಿಂದ ನನ್ನ ವಿರುದ್ಧವಾಗಿ ಹೂಡಿದ ಯಾವ ಶಸ್ತ್ರವೂ ಪ್ರಯೋಜನಕಾರಿಯಾಗದು. ನದಿಯ ಬದಿಯಲ್ಲಿ ಬೆಳೆದಿರುವ ಮರಗಳು ಫಲ ನೀಡುವಂತೆ ನನ್ನ ಕಾರ್ಯಗಳೆಲ್ಲ ಫಲ ನೀಡುವುವು. ದೇವರ ಚಿತ್ತದಂತೆ ನಾನು ಈ ಲೋಕದಲ್ಲಿರುವ ಕೆಡುಕುಗಳಿಂದ ಬಿಡುಗಡೆ ಹೊಂದಿದ್ದೇನೆ. ನಾನಿರುವೆಡೆ ಯಾವ ಕೆಡುಕುಗಳಾಗಲಿ ಯಾವ ಹಾನಿಯಾಗಲಿ ಸಂಭವಿಸುವುದಿಲ್ಲ. ನಾನು ಹೋದೆಡೆಯೆಲ್ಲ ನನ್ನನ್ನು ಕಾಯುವುದಕ್ಕೆ ದೇವರು ತಮ್ಮ ದೂತರನ್ನು ಸದಾ ನನ್ನ ಬಳಿ ಬಿಟ್ಟಿದ್ದಾರೆ. ನನ್ನ ಜೀವನದುದ್ದಕ್ಕೂ ದೇವದೂತರ ರಕ್ಷಣೆ ನನಗಿದೆ.
ದೈವವಾಕ್ಯದ ಪರಿಪಾಲಕ ನಾನಾಗಿದ್ದು ನನ್ನ ಕಾರ್ಯಗಳಿಂದ ನಾನು ಆಶೀರ್ವದಿತನಾಗಿದ್ದೇನೆ. ಇದರಿಂದ ನಾನು ಸಂತೋಷಭರಿತನಾಗಿದ್ದೇನೆ. ನನ್ನ ವಿರುದ್ಧವಾಗಿ ಬರುವ ದುಷ್ಟನ ಪ್ರತಿಯೊಂದು ಷಡ್ಯಂತ್ರಗಳನ್ನು ವಿಶ್ವಾಸವೆಂಬ ಗುರಾಣಿಯನ್ನು ಹಿಡಿದು ಎದುರಿಸುತ್ತೇನೆ. ಕ್ರಿಸ್ತರು ನನ್ನನ್ನು ಧರ್ಮಶಾಸ್ತ್ರದ ಕಾನೂನಿನ ಶಾಪದಿಂದ ಮುಕ್ತಗೊಳಿಸಿದ್ದಾರೆ. ಆದುದರಿಂದ ಯಾವ ರೋಗವೂ ನನ್ನ ಶರೀರಕ್ಕೆ ಎರಗದಂತೆ ಕಟ್ಟಪ್ಪಣೆ ಮಾಡುತ್ತೇನೆ. ಯಾವುದೇ ಸೋಂಕು ಹಾಗೂ ರೋಗದ ವೈರಾಣುಗಳು ನನ್ನ ದೇಹದೆಡೆ ಬಂದಲ್ಲಿ ತಕ್ಷಣವೇ ಯೇಸುವಿನ ನಾಮದಲ್ಲಿ ನಿರ್ನಾಮವಾಗುತ್ತವೆ. ನನ್ನ ಶರೀರದ ಪ್ರತಿಯೊಂದು ಅವಯವಗಳನ್ನು ಯಾವ ಕಾರ್ಯಗಳನ್ನು ನಿರ್ವಹಿಸಲು ದೇವರು ಸೃಷ್ಟಿಸಿದ್ದಾರೋ ಆ ಕಾರ್ಯಗಳನ್ನು ಸಂಪೂರ್ಣತೆಯಿಂದ ನಿರ್ವಹಿಸುತ್ತಿರುತ್ತವೆ. ಹಾಗೂ ನನ್ನ ದೇಹದಲ್ಲಿ ಉಂಟಾಗುವ ಅಸ್ವಾಭಾವಿಕ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ನಿಷೇಧಿಸುತ್ತೇನೆ. ನಾನು ಜಯಶಾಲಿಯಾಗಿದ್ದೇನೆ ಹಾಗೂ ನಾನು ಕ್ರಿಸ್ತರ ಪರಿಶುದ್ಧವಾದ ರಕ್ತದಿಂದ ಮತ್ತು ನನ್ನ ಸಾಕ್ಷಿಯಿಂದ ಈ ಲೋಕವನ್ನು ಜಯಿಸುತ್ತೇನೆ. ನಾನು ದೇವರಿಗೆ ವಿಧೇಯನಾಗಿದ್ದೇನೆ. ನಾನು ಯೇಸುವಿನ ನಾಮದಲ್ಲಿ ಸೈತಾನನನ್ನು ಪ್ರತಿಭಟಿಸುವುದರಿಂದ ಅವನು ನನ್ನಿಂದ ಓಡಿ ಹೋಗುತ್ತಾನೆ. ಸ್ವರ್ಗದಲ್ಲಿ ದೇವರ ವಾಕ್ಯವು ಸದಾ ನೆಲೆಯಾಗಿರುವುದರಿಂದ ಇದನ್ನೇ ನಾನು ಭೂಲೋಕದಲ್ಲಿಯೂ ಪ್ರತಿಷ್ಠಾಪಿಸುತ್ತೇನೆ. ದೇವರು ಕಲಿಸಿದ ಶಾಂತಿ ಸಮಾಧಾನವೇ ನನಗೂ ನನ್ನ ಕುಟುಂಬದವರಿಗೂ ಉನ್ನತವಾದುದಾಗಿದೆ. ನಾನು ಮತ್ತು ನನ್ನ ಕುಟುಂಬದವರು ರಕ್ಷಿಸಲ್ಪಟ್ಟಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಶ್ರೀಮಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಆರೋಗ್ಯವಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಅಭಿಷೇಕ ಹೊಂದಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಸಂಪೂರ್ಣತೆಯುಳ್ಳವರಾಗಿದ್ದೇವೆ. ನನ್ನ ಹಾಗೂ ನನ್ನ ಕುಟುಂಬದವರ ಜೀವನದಲ್ಲಿ ಯಾವ ಒಡಕುಗಳಾಗಲಿ, ಯಾವ ಕೊರತೆಯಾಗಲಿ ಇಲ್ಲವೇ ಇಲ್ಲ. ಆಮೇನ್. ನಾನು ಕ್ರಿಸ್ತರ ಶರೀರವಾಗಿದ್ದೇನೆ. ಸೈತಾನನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರವಾಗಲಿ ಸ್ಥಾನವಾಗಲಿ ಇಲ್ಲ. ನಾನು ಒಳ್ಳೆಯತನದಿಂದ ಕೆಟ್ಟದ್ದನ್ನು ಜಯಿಸುತ್ತೇನೆ. ನಾನು ದೇವರಿಗೆ ಸೇರಿದವನಾದ್ದರಿಂದ ನಾನು ಸೈತಾನನನ್ನು ಜಯಿಸಿದ್ದೇನೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ನನ್ನಲ್ಲಿರುವ ಆತ್ಮರು ಹೆಚ್ಚು ಶ್ರೇಷ್ಠರಾಗಿದ್ದಾರೆ. ನನ್ನೊಂದಿಗೆ ದೇವರಿರುವುದರಿಂದ ನಾನು ಯಾವ ಕೆಡುಕುಗಳಿಗೂ ಭಯಪಡುವುದಿಲ್ಲ. ನಿಮ್ಮ ವಾಕ್ಯ ಮತ್ತು ನಿಮ್ಮ ಆತ್ಮ ನನಗೆ ಸಮಾಧಾನ ನೀಡಿವೆ. ನಾನು ಸಂಕಟಗಳಿಂದ ದೂರವಾಗಿದ್ದೇನೆ ಹಾಗೂ ಯಾವುದೇ ಭಯವು ನನ್ನೆಡೆಗೆ ಸುಳಿಯುವುದಿಲ್ಲ. ನಾನು ದೇವರೊಡನೆ ಸತ್ಸಂಬಂಧದಲ್ಲಿ ಇರುವುದರಿಂದ ನನ್ನ ವಿರುದ್ಧವಾಗಿ ಹೂಡಿದ ಯಾವ ಶಸ್ತ್ರವೂ ಪ್ರಯೋಜನಕಾರಿಯಾಗದು. ನದಿಯ ಬದಿಯಲ್ಲಿ ಬೆಳೆದಿರುವ ಮರಗಳು ಫಲ ನೀಡುವಂತೆ ನನ್ನ ಕಾರ್ಯಗಳೆಲ್ಲ ಫಲ ನೀಡುವುವು. ದೇವರ ಚಿತ್ತದಂತೆ ನಾನು ಈ ಲೋಕದಲ್ಲಿರುವ ಕೆಡುಕುಗಳಿಂದ ಬಿಡುಗಡೆ ಹೊಂದಿದ್ದೇನೆ. ನಾನಿರುವೆಡೆ ಯಾವ ಕೆಡುಕುಗಳಾಗಲಿ ಯಾವ ಹಾನಿಯಾಗಲಿ ಸಂಭವಿಸುವುದಿಲ್ಲ. ನಾನು ಹೋದೆಡೆಯೆಲ್ಲ ನನ್ನನ್ನು ಕಾಯುವುದಕ್ಕೆ ದೇವರು ತಮ್ಮ ದೂತರನ್ನು ಸದಾ ನನ್ನ ಬಳಿ ಬಿಟ್ಟಿದ್ದಾರೆ. ನನ್ನ ಜೀವನದುದ್ದಕ್ಕೂ ದೇವದೂತರ ರಕ್ಷಣೆ ನನಗಿದೆ. ದೈವವಾಕ್ಯದ ಪರಿಪಾಲಕ ನಾನಾಗಿದ್ದು ನನ್ನ ಕಾರ್ಯಗಳಿಂದ ನಾನು ಆಶೀರ್ವದಿತನಾಗಿದ್ದೇನೆ. ಇದರಿಂದ ನಾನು ಸಂತೋಷಭರಿತನಾಗಿದ್ದೇನೆ. ನನ್ನ ವಿರುದ್ಧವಾಗಿ ಬರುವ ದುಷ್ಟನ ಪ್ರತಿಯೊಂದು ಷಡ್ಯಂತ್ರಗಳನ್ನು ವಿಶ್ವಾಸವೆಂಬ ಗುರಾಣಿಯನ್ನು ಹಿಡಿದು ಎದುರಿಸುತ್ತೇನೆ. ಕ್ರಿಸ್ತರು ನನ್ನನ್ನು ಧರ್ಮಶಾಸ್ತ್ರದ ಕಾನೂನಿನ ಶಾಪದಿಂದ ಮುಕ್ತಗೊಳಿಸಿದ್ದಾರೆ. ಆದುದರಿಂದ ಯಾವ ರೋಗವೂ ನನ್ನ ಶರೀರಕ್ಕೆ ಎರಗದಂತೆ ಕಟ್ಟಪ್ಪಣೆ ಮಾಡುತ್ತೇನೆ. ಯಾವುದೇ ಸೋಂಕು ಹಾಗೂ ರೋಗದ ವೈರಾಣುಗಳು ನನ್ನ ದೇಹದೆಡೆ ಬಂದಲ್ಲಿ ತಕ್ಷಣವೇ ಯೇಸುವಿನ ನಾಮದಲ್ಲಿ ನಿರ್ನಾಮವಾಗುತ್ತವೆ. ನನ್ನ ಶರೀರದ ಪ್ರತಿಯೊಂದು ಅವಯವಗಳನ್ನು ಯಾವ ಕಾರ್ಯಗಳನ್ನು ನಿರ್ವಹಿಸಲು ದೇವರು ಸೃಷ್ಟಿಸಿದ್ದಾರೋ ಆ ಕಾರ್ಯಗಳನ್ನು ಸಂಪೂರ್ಣತೆಯಿಂದ ನಿರ್ವಹಿಸುತ್ತಿರುತ್ತವೆ. ಹಾಗೂ ನನ್ನ ದೇಹದಲ್ಲಿ ಉಂಟಾಗುವ ಅಸ್ವಾಭಾವಿಕ ಕ್ರಿಯೆಗಳನ್ನು ಯೇಸುವಿನ ನಾಮದಲ್ಲಿ ನಿಷೇಧಿಸುತ್ತೇನೆ. ನಾನು ಜಯಶಾಲಿಯಾಗಿದ್ದೇನೆ ಹಾಗೂ ನಾನು ಕ್ರಿಸ್ತರ ಪರಿಶುದ್ಧವಾದ ರಕ್ತದಿಂದ ಮತ್ತು ನನ್ನ ಸಾಕ್ಷಿಯಿಂದ ಈ ಲೋಕವನ್ನು ಜಯಿಸುತ್ತೇನೆ. ನಾನು ದೇವರಿಗೆ ವಿಧೇಯನಾಗಿದ್ದೇನೆ. ನಾನು ಯೇಸುವಿನ ನಾಮದಲ್ಲಿ ಸೈತಾನನನ್ನು ಪ್ರತಿಭಟಿಸುವುದರಿಂದ ಅವನು ನನ್ನಿಂದ ಓಡಿ ಹೋಗುತ್ತಾನೆ. ಸ್ವರ್ಗದಲ್ಲಿ ದೇವರ ವಾಕ್ಯವು ಸದಾ ನೆಲೆಯಾಗಿರುವುದರಿಂದ ಇದನ್ನೇ ನಾನು ಭೂಲೋಕದಲ್ಲಿಯೂ ಪ್ರತಿಷ್ಠಾಪಿಸುತ್ತೇನೆ. ದೇವರು ಕಲಿಸಿದ ಶಾಂತಿ ಸಮಾಧಾನವೇ ನನಗೂ ನನ್ನ ಕುಟುಂಬದವರಿಗೂ ಉನ್ನತವಾದುದಾಗಿದೆ. ನಾನು ಮತ್ತು ನನ್ನ ಕುಟುಂಬದವರು ರಕ್ಷಿಸಲ್ಪಟ್ಟಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಶ್ರೀಮಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಆರೋಗ್ಯವಂತರಾಗಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಅಭಿಷೇಕ ಹೊಂದಿದ್ದೇವೆ. ನಾನು ಮತ್ತು ನನ್ನ ಕುಟುಂಬದವರು ಸಂಪೂರ್ಣತೆಯುಳ್ಳವರಾಗಿದ್ದೇವೆ. ನನ್ನ ಹಾಗೂ ನನ್ನ ಕುಟುಂಬದವರ ಜೀವನದಲ್ಲಿ ಯಾವ ಒಡಕುಗಳಾಗಲಿ, ಯಾವ ಕೊರತೆಯಾಗಲಿ ಇಲ್ಲವೇ ಇಲ್ಲ. ಆಮೇನ್.